ಅವ್ರ ಹತ್ರ ಪ್ರೀತಿ ವಿಶ್ವಾಸ ಕೊನೆವರೆಗೂ ಇದೇ ತರ ನಮ್ಗೆ ತೋರಿಸ್ತಾ ಇಲ್ಲ. ಅವ್ರು ಇದೇ ತರ ಕೊನೆವರೆಗೂ ನಮ್ಗೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಯಾವತ್ತೂ ಅಷ್ಟೇ, ನನ್ ಕೊನೆ ಉಸಿರಿರೋವರೆಗೂ ಅಣ್ಣ ಹೇಳ್ತಾರೆ ಈ ಹೂವಿನ ಅಭಿಷೇಕ ಅದೆಲ್ಲ ಬಿಟ್ಬಿಡಂತ. ನಾನ್ ಕೊನೆ ಉಸಿರಿರೋವರೆಗೂ ನಾನು ಇದೇ ತರನೇ ಮಾಡೋದು, ಇದೇ ತರನೇ ಸೆಲೆಬ್ರೇಷನ್ ಮಾಡೋದು. ನಾನು ನನ್ನ ಪಾಲಿಗೆ ನಮ್ಮ ಅಣ್ಣ ದೇವರು. ನಾನು ಯಾವತ್ತೂ ಅಷ್ಟೇ, ನಾನು ನಂಬಿರೋ ಪ್ರತಿಯೊಬ್ಬರಿಗೂ ಒಂದು ಕುಟುಂಬ ಇರುತ್ತೆ. ಆ ಕುಟುಂಬನ ಬಿಟ್ಟು ಬೇರೆ ಯಾರನ್ನ ಇಷ್ಟಪಡ್ತಾರೆ ಅಂದ್ರೆ ಅವ್ರ ಹೀರೋಗಳನ್ನ. ಆದ್ರೆ ನಾನು ನನ್ನ ಕುಟುಂಬನ ಎಷ್ಟು ಇಷ್ಟಪಡ್ತೀನೋ ಅಷ್ಟೇ ನಾನು ನಮ್ಮ ಅಣ್ಣನ ಅಷ್ಟೇ ಇಷ್ಟಪಡ್ತೀನಿ. ಅಣ್ಣ, I love you ಅಣ್ಣ.
ಏ ಒಂದೇ ಒಂದು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅಟ್ಲೀಸ್ಟ್ ತಪ್ಕೊಳ್ಳೋಕೆ ಸ್ವಲ್ಪ ಸಣ್ಣ ಆಗಿ.
ಬರೋವತ್ತಿಗೆ ನಾನು ಗ್ಯಾರಂಟಿ ಸಣ್ಣ ಹಾಕ್ತೀನಿ. ಸಣ್ಣ ಆಗಿಲ್ಲ ಅಂದ್ರೆ ನಾನು ಬರೋದಿಲ್ಲ. ಆದ್ರೆ ಬಂದೇ ಬರ್ತೀನಿ, ಸಣ್ಣ ಬಂದೇ ಬರ್ತೀನಿ. ನಾನು ನಮ್ಮ ಅಣ್ಣನ ಕೊಡ್ತಾರ ಪ್ರಾಮಿಸ್ ಗ್ಯಾರಂಟಿ ಸಣ್ಣ ಆಗಿ ಹಾಕ್ತೀನಿ. ಆಮೇಲೆ ನಾವು ಇರೋರು ಇದುವರೆಗೂ ನಾವು ನಮ್ಮ ಅಣ್ಣನ ಏನು ಗಿಫ್ಟ್ ಕೇಳಿಲ್ಲ. ಇವಾಗ ಕೇಳ್ತೀನಿ, ಅವ್ರು ಕೊಡ್ಲೇಬೇಕು. ಯಾಕಂದ್ರೆ ಅಭಿಮಾನಿಗೋಸ್ಕರ ಕೊಡ್ಲೇಬೇಕು. ಕೊಡಲ್ಲ ಅಂದ್ರೂ ಫೋರ್ಸ್ ಮಾಡಿ ಕಿತ್ಕೊಂತೀರಿ ಅಣ್ಣ. ನಾವು ನಿನ್ನ ಒಂದು ಗಿಫ್ಟ್ ಕೇಳ್ತಾ ಇದ್ದೆ. ನಾನು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀನಿ. ಯಾವತ್ತೂ ಅಷ್ಟೇ ಏನಕ್ಕೆಲ್ಲ ಕೇಳೋದ್ ಮುಂಚೆನೆ ನೀವು ನಮ್ಗೆಲ್ಲ ಕೊಟ್ಟಿದ್ದೀರಿ. ನಾವು ಬರೋದೇ ಒಂದ್ಕೋಸ್ಕರ. ನಾನು ನನಗೆ ಒಂದ್ ಲಕ್ಷ ಫೋಟೋ ಇರ್ಬೋದು. ನೆಕ್ಸ್ಟ್ ಬಂದ್ರು ನಿಮ್ ಫೋಟೋ ಕೇಳ್ತೀನಿ, ಅಣ್ಣ ಫೋಟೋ ಕೊಡ್ಬೇಕಂದ್ರೆ ನೀವು ಕೊಟ್ಟಿಲ್ಲ ಅಂದ್ರೆ ನಾನು ಆವತ್ತು ನಿಮ್ಮ ಹತ್ರ ಜಗಳ ಫೋಟೋ ತಗೊಂತೀನಿ. ನಾನು ಆವತ್ತಿನ ಫೋಟೋ ಇದ್ರೆ ಆವತ್ತೇ ಹಾಕೋದು. ಯಾಕಂದ್ರೆ ನಾನು ಆವತ್ತು ಹೋಗಿ ಮೀಟ್ ಮಾಡ್ದಾಗ ನನ್ಗೆ ಏನಾದ್ರು ಬೇಜಾರಾದಾಗೆ ನಾನು ಹೋಗಿ ನಮ್ಮ ಅಣ್ಣನ ಮೀಟ್ ಮಾಡೋದು, ಮೀಟ್ ಮಾಡಿ ಅವ್ರ ಒಂದು ಫೋಟೋ ತಗೊಂಡು ಏನೋ ಒಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನು ನನ್ನ ನಮ್ಮ ಅಣ್ಣನ ಆವಾಗ ಹೋಗಿ ಮೀಟ್ ಮಾಡೋದು. ಆಮೇಲೆ ಮತ್ತೆ ಇನ್ನೊಂದು ಉಪೇಂದ್ರ ಫಿಲಿಮ್ ಈ ಇಪ್ಪತ್ತನೇ ತಾರೀಕು ರಿಲೀಸ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಗಿಫ್ಟ್ ಅಣ್ಣ, ನಿಮ್ಗೆ ಗಿಫ್ಟ್ ಕೇಳ್ತಾ ಇದ್ದೆ. ಆ ನರ್ಸಕ್ಕೆ thanks ಮಾಡ್ತಾ ಇದ್ದೆ. ನೀವು ಬಂದು ಆ ಫಿಲಿಮ್ನ ನಾನು ಆವಾಗ ಉಪೇಂದ್ರ ಫಿಲಿಮ್ ನೋಡಿದ್ದೆ. ಅವಾಗ ನನ್ನ ಜೀವನ ಒಂದು ಆಸೆ ಇತ್ತು, ನಾನು ನಿಮ್ನ ಒಂದ್ಸಲ ನೋಡ್ಬೇಕು ಅಂತ. ಆವಾಗ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬಂದು ನೀವು ಪಕ್ಕ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ಒಬ್ರು ತುಂಬಾ ಕಾರಣ ಯಾರಂದ್ರೆ ನಮ್ಮ ರಾಜು, ನಮ್ಮ ಅಣ್ಣ ಹಳೆ ಡ್ರೈವರ್ ಅವರು. ಅವರಿಂದ ಇವತ್ತು ನಾನು ನಮ್ಮ ಅಣ್ಣ ಪಕ್ಕ ನಿಂತ್ಕೊಂಡು ಮಾತಾಡೋ ಕಾರಣ ಅಂದ್ರೆ ರಾಜು. ರಾಜು ಅವರಿಗೆ ನಾನು ತುಂಬಾ thanks. ಯಾಕಂದ್ರೆ ಇಂಥ ವ್ಯಕ್ತಿ ನಮ್ಮ ಅಣ್ಣನ್ನ ನೀವು ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದೆ, ತುಂಬಾ thanks. ಹಂಗೆ ಆ ಸೆಪ್ಟೆಂಬರ್ ಇಪ್ಪತ್ತಿಗೆ ನಮ್ಮ ಅಣ್ಣ ನರ್ತಕಿ ಥಿಯೇಟರ್ ಬಂದು ನಮ್ ಜೊತೆನೆ ಫ್ಯಾನ್ಸ್ ನೋಡ್ಬೇಕು ಅನ್ನೋದು ನನ್ನ ಆಸೆ. ಅಭಿಮಾನಿಗಳ ಜೊತೆ ನಾನು ಅಭಿ ಅಭಿಮಾನಿಗಳಾಗಿ ನೋಡ್ಲೇಬೇಕು. ಅದು ಇವಾಗ ನಮ್ ಫ್ಯಾನ್ಸ್ಗೆ ಅವ್ರ ಬಾಯಿಂದಲೇ ಹೇಳ್ತಾರೆ. ಅದು ಗಿಫ್ಟ್ ನರ್ತಕಿ ಥಿಯೇಟರ್ಗೆ ನಮ್ ಜೊತೆ ಬಂದು ನೋಡ್ಲೇಬೇಕು. ಇದು ಅವ್ರ ಬಾಯಿಂದಲೇ ಹೇಳ್ಬೇಕು.
ಆರು ಗಂಟೆಗೆ ಇದು ನನಗೆ ನೀವು ಕೊಡ ಸರ್, ನನ್ನ ಕೇಳೋ ಗಿಫ್ಟ್ ಈ ತರ ಕೇಳೋದು ನೀವು. ಇದು ನನಗೆ ಗಿಫ್ಟ್ ಕೊಟ್ಟಾಗಿದೆ ಇದು. ನೋಡಿ, ಇವರ ಮನಸ್ಸು ಎಷ್ಟು ಇದು ಅಂದ್ರೆ ಮಗು ತರ ಅಂದ್ರೆ ಚಾಕ್ಲೇಟ್ ಎಲ್ಲ ತಗೊಂಡ್ಬರ್ತಾರೆ, ಅಷ್ಟು ಮಗು ತರ ಇವರು.
ಹೌದಾ? ದೇವ್ರು ಇವ್ರು. ಅಭಿಮಾನಿಗಳು ಅವ್ರ ದೇವ್ರೆ. ಪ್ರತಿ ದೇವ್ರಿಗೆ ಯಾರಾಗಿದ್ರು ಈ ಮನೆಯ ಎಲ್ಲ ಅಭಿಮಾನಿಗಳಿಗೂ ಇವಾಗ
ಇವ್ರೆ, ಆ ಸಂದಿಯಿಂದ ಬರ್ತಾವ್ರ ನೋಡ್ರಿ, ಸ್ವಲ್ಪ ಅವಾಯ್ಡ್ ಮಾಡ್ರಿ ಅವ್ರಿಗೆ ಹೇಳ್ರಿ.
ಮಾಡ್ತೀವಿ.
ಅಲ್ಲಿ ನೋಡ್ರಿ, ಅಲ್ಲಿ ಬರ್ತಾವ್ರ ಹುಡುಗಿರು.
ನಮ್ದೊಂದು ಟೀಮ್ ಇದೆ, ಅದು ಇವ್ರೆಲ್ಲ ಅನ್ಕೋತಾರೆ, ಅವ್ರು ಮಾತ್ರ ನಮ್ಗೆ ಗೊತ್ತಿಲ್ಲ ಅಂತ.
ಆ ಸಂದಿಲ್ ಬರ್ತಾವ್ರ ನೋಡಿ.
ಯಾಕಂದ್ರೆ ಎಲ್ಲ ಅಭಿಮಾನಿಗಳು ಎಲ್ಲ ಹೀರೋ ದೇವ್ರ. ಅದಕ್ಕೆ ಈ ಸಭೆ ಎಲ್ಲರೂ ಹಂಚ್ಲೇಬೇಕು ಅಂತ.
ಆರು ಗಂಟೆ ಖಂಡಿತ ಬರ್ತೀನಪ್ಪ, ನಾನು ಇಲ್ಲ ಅನ್ನಕ್ಕಾಗಲ್ಲ. ನರ್ತಕಿ ನರ್ತಕಿ ಥಿಯೇಟರ್ ಆರು ಗಂಟೆ ನಿಮ್ ಜೊತೆ ನಾನು ಪಿಕ್ಚರ್ ನೋಡ್ತೀನಿ. ಏ, ಇದ್ರಲ್ಲಿ ಏನು ಸ್ಕೆಚ್ ಸ್ಕೀಮ್ ಇಲ್ಲ ತಾನೆ? ಅಲ್ಲೊಂದು ಯಾವ್ದೋ ಇನ್ನೊಂದು ಪಿಕ್ಚರ್ ನಡೀತಾ ಇದೆ. ಅಲ್ಲಲ್ಲ, ಅಲ್ಲೊಂದು ವೀರೇಶಲ್ಲೂ ಇನ್ನೊಂದು ಶೋ ಇದೆ, ಹೋಗೋದಾ?
ನಾವ್ ಹೇಳೋದು ಏನಂದ್ರೆ ನಮ್ಮ ಹತ್ರನೂ ಬನ್ನಿ, ಅಲ್ಲಿ ಹೋಗಿ ಅಲ್ಲೂ ಉಪೇಂದ್ರ ಮೂವಿನೇ, ಇಲ್ಲೂ ಉಪೇಂದ್ರ ಮೂವಿನೇ.
ಗೊತ್ತಿಲ್ಲ, ಅಲ್ಲಿ ಯಾರು ಕರೆದು, ಯಾರೋ ಕರೆದಂಗಿತ್ತು, ಯಾರದು? ಓ, ಇಲ್ಲಿ ನೋಡಿ, ಓಕೆ, ಇಲ್ಲಿ ಆರು ಗಂಟೆಗೆ, ಅಲ್ಲಿ ಆರು, ಇಲ್ಲಿ ಮುಗಿಸ್ಕೊಂಡು ಆರೂವರೆಗಲ್ಲ, ಫಸ್ಟ್ ಹಾಫ್ ಇಲ್ಲಿ, ಸೆಕೆಂಡ್ ಹಾಫ್ ಅಲ್ಲಿ. Okay okay, thank you thank you. ನೋಡಿ, ನನಗೆ ಡೌಟ್ ಬಂತು, ಅದಕ್ಕೆ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಇವರೆಲ್ಲ ಹಿಡ್ಕೊಂಡು ಕೂತ್ರೆ ನೀವು ಆಮೇಲೆ
ನೋಡಿ, ಇದೇ ನಮ್ಮ ಅಣ್ಣನ ದೊಡ್ಡ ಗುಣ. ಯಾವ ಅಭಿಮಾನಿಗಳು ಬೇಜಾರ್ ಮಾಡಲ್ಲ ಅಂದ್ರೆ ಇದೆ. ಇದಕ್ಕೆ ನಾನು ನಾನೆಲ್ಲ ಅಭಿಮಾನಿಗಳು ಇಷ್ಟಪಡೋದು.
ಆಮೇಲೆ.